ನಮ್ಮ ವಿನಯ್ ಕ್ಲೀನ್ ಮಾಡ್ತದೆ ಮೀನು ಎಷ್ಟೇ ಐತೆ ಅಂದ್ಕೊಂಡು. ಕೆರೆ ಮುಂದೆನೇ ಇವರು ಕ್ಲೀನ್ ಮಾಡೋದು. ಇವ್ರದ್ದು ಏನಂದರೆ ಕೆರೆ ಹತ್ರ ಮೀನು ಮಾಡಿದ್ರೆ ಗಲೀಜು ಎಲ್ಲ ಹೋಗ್ಬಿಡ್ತೈತೆ. ನೋಡಿ, ನಾವು ಮಸಾಲ ಹಾಕೊಂಡು ಇಟ್ಕೊಂಡಿದ್ದೀರಿ, ಮನೆಗೆ ಎತ್ಕೊಂಡು ಹೋಗುವ. ಇವ್ರದ್ದು ಏನಂದರೆ ಇವ್ರು ಏನು ಹೇಳ್ತಾ ಇದಾರೆ, ಇವನೇ ಪಟ್ನಾರ್ ಇಲ್ಲಿಂದ ಕ್ಲೀನ್ ಮಾಡ್ಕೊಂಡು ಹೋದ್ರೆ ಒಳ್ಳೆ ಟೇಸ್ಟ್ ಬರ್ತದೆ, ಆಮೇಲೆ ಮಸಾಲ ಹಾಕ್ಬಿಡ್ಬೋದು. ಅವ್ರದ್ದು ಒಂದು ನಂಬಿಕೆ, ಅವ್ರದವ್ರದ್ದು ನಂಬಿಕೆ, ಅವ್ರದವ್ರದ್ದು ಬೇರೆ ಬೇರೆ ಲೆಕ್ಕಾಚಾರ ಇರ್ತದೆ. ಅವರು ಅವ್ರ ರವಿನೂ ಹಂಗೆ ಹೇಳೋದು, ನಾನು ಇಲ್ಲೇ ಕ್ಲೀನ್ ಮಾಡ್ಕೊತೀನಿ, ಎತ್ಕೊಂಡು ಹೋಗ್ತೀನಿ, ಆಮೇಲೆ ಮಸಾಲ ಹಾಕ್ಕೊಳ್ತೀನಿ. ಅದು ಒಬ್ಬರದ್ದು ಮನೆಯಾಗ ಗಲೀಜು ಬೆಳಬೇಡಪ್ಪ ಅನ್ಕೊಂಡು. ನೋಡಿ, ನಮ್ಮ ಸೆಟಪ್, ನಮ್ಮ ರಾಜಾವಳಿ ನೋಡ್ಬೋದು, ನಮ್ಮ ಸ್ಟಿಕ್ಗಳು ಎಷ್ಟೈತೆ ಅನ್ಕೊಂಡು. ಹಾಯ್ ಫ್ರೆಂಡ್, ನೆಕ್ಸ್ಟ್ ವಿಡಿಯೋಕ್ಕೆಲ್ಲ ಚಿಕನ. ಇವತ್ತು ಇದಕ್ಕೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹೊರ್ತಾ ಇದ್ದೀರಿ, ನಮಗೆ ಮೀನು ಓವರ್ ಆಗಿಬಿಡ್ತು. ನೀವು ತಿಳ್ಕೊಳ್ಬೋದು ಏನು ಇವರು ಇಷ್ಟೊಂದು ಕಮ್ಮಿ ಹೊಡೆದಿದ್ದಾರೆ, ಇವಾಗ ಹೋಗ್ತಾ ನಿನ್ನೆಯಿಂದ ಹಿಡೀತಾ ಇದ್ದೀರಿ, ತಿಂದು ತಿಂದು ಸಾಕಾಗ್ಬಿಟ್ಟಿದ್ದೀರಿ ಫ್ರೆಂಡ್ಸ್ ನಾವು. ಅದಕ್ಕೋಸ್ಕರ ಮೀನು ಕೆರೆಗಿದ್ರೆ ನಮ್ಮದೇ ಅಂದ್ಕೊಂಡು ನಾವು ಹೋಗ್ತಾ ಇದ್ದೀರಿ. ಇನ್ನೊಂದು ಕಿತ ಬಂದರೆ ಇನ್ನೊಂದು ಕಿತ ವಿಡಿಯೋ ಮಾಡ್ಬೋದು. ನಿಮಗೂ ಗೊತ್ತು ಕೆರೆ ಮೀನು ನಮ್ಮದು, ಆಯಿತಾ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ದೋಸ್ತು ಸುಲ್ತಾನ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಚೆನ್ನಾಗಿ ಕಾಣಿದ್ರೆ ನೀವು ಯಾರು ಬೇರೆಯವ್ರಿಗೆ ಫ್ರೆಂಡ್ಸ್ಗೆ ನಮ್ಮ ವಿಡಿಯೋ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ಬೋದು ನಮ್ಮ ಗೆಳೆಯರು ಹೊಸಕೋಟೆ ಅವರು, ಇವರು ಥರ್ಡ್ ಪ್ರೈಸಾಗ ಮೀನು ಎತ್ತಾ ಇದ್ದಾರೆ. ಒಳ್ಳೆ ದೊಡ್ಡ ಮೀನು. ಮುಖ ತೋರಿಸಿ ಸರ್. ಹಾಂ, ರವಿ ಅವರು ತಿರ್ಗಾ ಒಂದು, ರವಿ ಅವರು ತಿರ್ಗಾ ಒಂದು. ಆ ಏನು ಇದು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಯಿತು. ಓ ವಾಟ್ ಇದರಲ್ಲಿ ಬಂದ್ಬಿಟ್ಟು ತಿರ್ಗಾ ಇವರು ನೋಡ್ರಿ, ನೋಡ್ಬೋದು. ಇಲ್ಲ ನೋಡ್ಬಿ, ಇವ್ರು ನೋಡಿ ಸೈಜು ತಲೆಪಿಯ. ಓ, ಇದು ನಾವು ಬಂದ್ಬಿಟ್ಟು ಜಿಲೇಬಿ ಅಂತೀರಿ, ತಲೆಪಿಯ ಅನ್ಕೊಂಡು ಕೆಲವ್ರು ಹೇಳ್ತಾರೆ. ಆದರೆ ಒಳ್ಳೆ ಮೀನು ನೋಡ್ರಿ, ನೋಡ್ರಿ. ಆ ನಮ್ಮವರು ವಿನಯ್ ಅವರು ತಿರ್ಗಾ ಒಂದು ಸೆಕೆಂಡ್ ಪ್ರೈಸ್ ಅವರು ಬರ್ತಾ ಇದ್ದಾರೆ, ಆ ಎತ್ಕೊಂಡು ಬರ್ತಾ ಇದ್ದಾರೆ. ಆ ಎಂಥ ಮೀನ್ರಿ, ಅಬ್ಬಬ್ಬಬ್ಬಬ್ಬ.
ರವಿ ಅವರು ದೊಡ್ಡ ಮೀನು ಹಿಡಿದಿದ್ದಾರೆ, ಸೆಕೆಂಡು ಲ್ಯಾಂಡ್ ಮಾಡ್ತಾ ಇದ್ದಾರೆ. ರವಿ ಅವರೇ, ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು? Good cash. ಓ, ಒಳ್ಳೆ ಒಳ್ಳೆ ಮೀನು ಹೊಡೆದಿದ್ದಾರೆ ರವಿ ಅವರು. ಹಾ, ಇವ್ರು ಏನಾರ ದೊಡ್ಡ ಮೀನು ಹಿಡಿದ್ಬಿಟ್ರೆ ಅವ್ರಿಗೆ ಫಸ್ಟ್ ಪ್ರೈಸ್ ಹೋಗ್ತದೆ ಅನ್ಕೊಂಡು ಸುಲ್ತಾನಿಂದ ಫಸ್ಟ್ ಪ್ರೈಸ್ ಕೊಡ್ತೀನಿ ಅವ್ರಿಗೆ ಒಂದು ಸ್ಟಿಕ್ಕು ನನ್ನಿಂದ. ಇಲ್ಲ ಸೋತೋಗ್ಬಿಟ್ರು. I know I know. ಇನ್ನು ಅವ್ರು ಎರಡು ಮೀನು ಹಿಡಿತಿದ್ದಾರೆ, ರವಿ ಅವರು ಒಂದು ಮೀನು ಹಿಡಿತಿದ್ದಾರೆ.
ಎರಡು ಮೇಲೆ ಒಂದು ಸಮ ಮಾಡಿದ್ದೀರಿ.
ಹಂಗಲ್ಲ ಹಂಗೆಲ್ಲ ಲೆಕ್ಕ ಬರಲ್ಲ ಸ್ವಾಮಿ. ಸ ಈ ನೋಡ್ಬೋದು ಕೆಲವರೇ, ಇದು ಆನಂದ್ ಅವರು ನೆಟ್ಟೆತ್ತಾ ಇದಾರೆ. ನೆಟ್ಟಾಗ ಎಷ್ಟು ಮೀನು ಐತೆ ಅನ್ಕೊಂಡ್ರೆ ಅದೇ ಆನೆ ಮೀನು, ಕ್ಯಾಟ್ ಫಿಶ್ಶು, ಮಾರ್ವೆ ಮೀನು ಅಂತಾರೆ, ಮಾರೂಫ್ ಅಂತಾರೆ. ನೋಡಿ ಎತ್ಕೊಂಡು ಹೋಗ್ತಾರೆ. Maximum twenty five K G above ಅಷ್ಟೊಂದು ಐತೆ. ಒಂದೊಂದು ಮೀನು ಬಂದ್ಬಿಟ್ಟು ಮೂರು ಕೆ ಜಿ ನಾಲ್ಕು ಕೆ ಜಿ. ಅಲ್ಲಿ ಜುಲೇಬಿ ಒಂದು ನೆಟ್ಟಾಗೈತೆ, ನೋಡ್ಬೋದು ನೀವು. ಏ ಜುಲೇಬಿ ಐತೆ ಆನಂದ ಅವರೇ ಅದು. ಯಾಕಂದ್ರೆ ಓವರ್ ಗಾಳಿ ಐತೆ, ನಾನು ಇಲ್ಲಿ ಬಂದ್ಬಿಟ್ಟು ಕೂತ್ಕೊಂಡಿದ್ದೀನಿ, ಹತ್ರ ಹೋಗಕ್ಕಾಗ್ತಾ ಇಲ್ಲ. ಆದ್ರೂ ಮೀನು ಐತೆ. ನಾವು ಸುಳ್ಳು ಹೇಳೋ ಅದು ಹೇಳೋ ಅಭ್ಯಾಸ ಇಲ್ಲ ನಮಗೆ. ಏನೈತೆ ಅದು ಓಪನ್ ಸರ್ವಿಸ್, ಏಕ್ ಮಾರ್ ದೋ ತುಕಡ. ಇದ್ರಾಗ ವಿನಯ್ ಅನ್ಕೊಂಡು ಇವರೇ ವಿಜಯ್, ಇವರು ಕಾಸ್ಟಿಂಗ್ ಮಾಡಿಬಿಟ್ಟು ಇವ್ರಿಗೆ ಕಾಸ್ಟಿಂಗ್ಗೆ ಫಸ್ಟ್ ಕಾಸ್ಟಿಂಗ್ಗೆ ಮೀನು ತಗ್ಲಿದೆ. ದಯವಿಟ್ಟು ನೋಡಿ ಫ್ರೆಂಡ್ಸ್ ಹೆಂಗೈತೆ ಅನ್ಕೊಂಡು ಬೇಟೆ. ಅವಾಗ ಅವಾಗ ನೋಡ್ತಾ ಇರ್ತೀರಿ ಸೀನಣ್ಣ ಮಗಂದು. ಆ ನೋಡಿ double double jalebi first casting Vinay ಹೊಡೆದಿರೋದು ಹೆಂಗೈತೆ ನೋಡಿ. ಮುಂದೆ ಬರ್ರಿ, ಇನ್ನ ಮುಂದೆ ಬರ್ರಿ ಬೈ. ಇದು ನಾಟಿ ಜಿಲೇಬಿ ಅನ್ಕೊಂಡು ಹೇಳ್ತೀವಿ ನಾವು. ಇದು ಇದು ಬಂದ್ಬಿಟ್ಟು ಟೈಗರ್ ಜಿಲೇಬಿ ಅಲ್ಲ, ನಮ್ಮ ನಮ್ಮದು ಇದು ಲೋಕಲಲ್ಲಿ ನಾಟಿ ಜಿಲೇಬಿ. ವಿನಯ್ ಅವರು ಕಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಸೆಕೆಂಡು ರವಿ ಕಾಸ್ಟಿಂಗ್ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ನೀರು ಒಳಗಡೆ ಹೋಗ್ಬಿಟ್ಟು ಮ್ಯಾಕ್ಸಿಮಮ್ ಸೆವೆಂಟಿ ಮೀಟರ್ಸು ಕಾಸ್ಟಿಂಗ್ ಮಾಡಿದ್ದಾರೆ. ಇವ್ರದೇ ಕಾಸ್ಟಿಂಗ್ ಹೈಯೆಸ್ಟು. ಹಾಂ, ತಿರ್ಗಾ ನಮ್ಮ ರಾಜ ಅವರು ತಿರ್ಗಾ ಬಂದಿದ್ದಾರೆ ಕಾಸ್ಟಿಂಗ್ ಮಾಡೋಕ. ದಯವಿಟ್ಟು ಈ ಕಾಸ್ಟಿಂಗ್ ನೋಡ್ರಿ ಎಷ್ಟು ದೂರ ಹೋಗ್ತದೆ ಅನ್ಕೊಂಡು. ಹಾಂ, ಹೊಡೀರಿ.
ನೋಡ್ಬೋದು ನೀವು ಎಷ್ಟು ಮೀಟ್ರ್ ಹೋಗೈತೆ ಅಂದ್ಕೊಂಡು ಅರ್ಥ ಮಾಡ್ಕೊಳ್ರಿ ನೀವು. ವಿನಯ್ ಅವರು ಹೋಗ್ತಾ ಇದ್ದಾರೆ ಸೆಕೆ ಫೋರ್ತ್ ಕಾಸ್ಟಿಂಗ್ ಮಾಡೋಕೆ. ನೋಡಿ, ಇದು ಸೆವೆಂಟಿ ಫೈವ್ ಮೀಟರ್ಸು. ರವಿ ಅವರು ಹತ್ತು ಕಡೆ ಕಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಅವ್ರದ್ದು ಓವರ್ ಹೋಗೈತೆ ಕಾಸ್ಟಿಂಗು. ಆ ಇದು ಒಂಥರ ಕ್ರಿಕೆಟು ಟೂರ್ನಿಮೆಂಟ್ ಥರ ಐತೆ ಇದು. ಆಪೋಸಿಟ್ ಆಪೋಸಿಟ್ ಎಲ್ಲರೂ ಕಾಸ್ಟಿಂಗು, ನಾನು ಜಾಸ್ತಿ ಮಾಡ್ತೀನ ನೀನು ಜಾಸ್ತಿ ಮಾಡ್ತೀನ ಅಂದ್ಕೊಂಡು ಕಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಒಂದು ನಿಮ್ಗೆ ಕೇಳೋಕೆ ಆಗಲ್ಲ, ಆ ಥರ ಒಂದು ಬೇಟೆದು ಕಾಂಪಿಟೇಷನ್ ನಡೀತೈತೆ. ನಾನು ಜಾಸ್ತಿ ಹಿಡಿತೀನ ನೀನು ಜಾಸ್ತಿ ಹಿಡಿತೀನ ಅಂದ್ಕೊಂಡು ಎಲ್ಲರೂ ನಮ್ಮ ಫ್ರೆಂಡ್ಸು ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಜಾಸ್ತಿ ಜಾಸ್ತಿ ಬೇರೆಯವ್ರಿಗೆ ಶೇರ್ ಮಾಡಿರಿ. ಫ್ರೆಂಡ್ಸ್ ನೋಡ್ಬೋದು ನಮ್ಮ ಗೆಳೆಯರು ಹೊಸಕೋಟೆ ಅವರು, ಇವರು ಥರ್ಡ್ ಪ್ರೈಸಾಗ ಮೀನು ಎತ್ತಾ ಇದ್ದಾರೆ. ಒಳ್ಳೆ ದೊಡ್ಡ ಮೀನು. ಮುಖ ತೋರಿಸಿ ಸರ್. ಹಾಂ, ರವಿ ಅವರು ತಿರ್ಗಾ ಒಂದು, ರವಿ ಅವರು ತಿರ್ಗಾ ಒಂದು. ಆ ಏನು ಇದು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಯಿತು. ಓ ವಾಟ್ ಇದಿರ್ಲಿ ಬಂದ್ಬಿಟ್ಟು ತಿರ್ಗಾ ಇವರು ನೋಡ್ರಿ, ನೋಡ್ಬೋದು. ಇಲ್ಲ ನೋಡ್ಬಿ, ಇವ್ರು ನೋಡಿ ಸೈಜು ತಲೆಪಿಯ. ಓ ಇದು ನಾವು ಬಂದ್ಬಿಟ್ಟು ಜಿಲೇಬಿ ಅಂತೀರಿ, ತಲೆಪಿಯ ಅನ್ಕೊಂಡು ಕೆಲವ್ರು ಹೇಳ್ತಾರೆ. ಆದರೆ ಒಳ್ಳೆ ಮೀನು ನೋಡ್ರಿ ನೋಡ್ರಿ. ಆ ನಮ್ಮವರು ವಿನಯ್ ಅವರು ತಿರ್ಗಾ ಒಂದು ಸೆಕೆಂಡ್ ಪ್ರೈಸ್ ಅವರು ಬರ್ತಾ ಇದ್ದಾರೆ, ಆ ಎತ್ಕೊಂಡು ಬರ್ತಾ ಇದ್ದಾರೆ. ಆ ಎಂಥ ಮೀನ್ರಿ, ಅಬ್ಬಬ್ಬಬ್ಬಬ್ಬ.